ನಮಸ್ಕಾರ ಪ್ರೀತಿಯ ವೀಕ್ಷಕರೇ, welcome back to government jobs news Shashikala YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಉದ್ಯೋಗದ ಮಾಹಿತಿ ಈ ರೀತಿಯಾಗಿದೆ. ಮೇ ತಿಂಗಳ ಎರಡನೇ ವಾರದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಉದ್ಯೋಗಗಳು. ಒಟ್ಟು ಹುದ್ದೆಗಳು ನಾಲ್ಕು ಸಾವಿರದ ಒಂದು ನೂರ ಎಪ್ಪತ್ನಾಲ್ಕು ಹುದ್ದೆಗಳು. ಮೇ ತಿಂಗಳ ಎರಡನೇ ವಾರದ ಉದ್ಯೋಗವನ್ನು ಪಡೆಯಲು ಸಂಪೂರ್ಣವಾದ ಮಾಹಿತಿ ಪಡೆಯಲು ಈ ವಿಡಿಯೋವನ್ನು ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದೇ ರೀತಿಯ ಉದ್ಯೋಗದ ಮಾಹಿತಿಯನ್ನು ಪಡೆಯಲು ನಿಮ್ಮ ವಿಡಿಯೋ ಕೆಳಗಡೆ ಕಾಣುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಅದರ ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಉದ್ಯೋಗ ಮಾಹಿತಿ ಒಂದು. ಇಲಾಖೆ ಹೆಸರು Nagini cooperative credit society limited. ಒಟ್ಟು ಹುದ್ದೆಗಳ ಸಂಖ್ಯೆ ಏಳು ಹುದ್ದೆಗಳು. ಹುದ್ದೆಗಳ ಹೆಸರು ಗುಮಾಸ್ತ, ಅಟೆಂಡರ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತು ವರ್ಷ. ಶೈಕ್ಷಣಿಕ ಅರ್ಹತೆ ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ. ವೇತನ ಶ್ರೇಣಿ ಇಲಾಖೆಯ ನಿಯಮಗಳ ಅನುಸಾರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗದ ಮಾಹಿತಿ ಎರಡು. ಇಲಾಖೆಯ ಹೆಸರು I D B I bank ನೇಮಕಾತಿ. ಒಟ್ಟು ಹುದ್ದೆಗಳ ಸಂಖ್ಯೆ ಆರುನೂರ ಎಪ್ಪತ್ತಾರು ಹುದ್ದೆಗಳು. ಹುದ್ದೆಗಳ ಹೆಸರು ಜೂನಿಯರ್ ಅಸಿಸ್ಟೆಂಟ್ ಮ್ಯಾನೇಜರ್. ವಯೋಮಿತಿ ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ಇಪ್ಪತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿ ಪಡೆದರೂ ಸಾಕು. ವೇತನ ಶ್ರೇಣಿ ಆರು ಲಕ್ಷ ಹದಿನಾಲ್ಕು ಸಾವಿರದಿಂದ ಆರು ಲಕ್ಷ ಐವತ್ತು ಸಾವಿರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗದ ಮಾಹಿತಿ ಮೂರು. ಇಲಾಖೆಯ ಹೆಸರು ಇಂಡಿಯನ್ ಓವರ್ಸೀಸ್ ಬ್ಯಾಂಕ್ ನೇಮಕಾತಿ. ಒಟ್ಟು ಹುದ್ದೆಗಳ ಸಂಖ್ಯೆ ನಾಲ್ಕುನೂರು ಹುದ್ದೆಗಳು.
ಹುದ್ದೆಗಳ ಹೆಸರು ಲೋಕಲ್ ಬ್ಯಾಂಕ್ ಆಫೀಸರ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೆಂಟು ವರ್ಷ. ಶೈಕ್ಷಣಿಕ ಅರ್ಹತೆ ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ. ವೇತನ ಶ್ರೇಣಿ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತರಿಂದ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಮೂರು. ಇಲಾಖೆಯ ಹೆಸರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ಸಾವಿರದ ಒಂಬೈನೂರ ಅರವತ್ತೈದು ಹುದ್ದೆಗಳು. ಹುದ್ದೆಗಳ ಹೆಸರು ಸರ್ಕಲ್ ಬೇಸ್ಡ್ ಆಫೀಸರ್. ವಯೋಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷ, ಗರಿಷ್ಠ ಮೂವತ್ತು ವರ್ಷ. ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿ ಪಡೆದರೂ ಸಾಕು. ವೇತನ ಶ್ರೇಣಿ ನಲವತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತರಿಂದ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗದ ಮಾಹಿತಿ ನಾಲ್ಕು. ಇಲಾಖೆಯ ಹೆಸರು ನೌಕರರ ರಾಜ್ಯ ವಿಮಾ ನಿಗಮ. ಒಟ್ಟು ಹುದ್ದೆಗಳ ಸಂಖ್ಯೆ ಆರು ಹುದ್ದೆಗಳು. ಹುದ್ದೆಗಳ ಹೆಸರು ಹಿರಿಯ ಮತ್ತು ಕಿರಿಯ ನಿವಾಸಿ. ವಯೋಮಿತಿ ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ನಲವತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ M B B S, M D, M S ಹಾಗೂ ಡಿ ಎನ್ ಬಿ. ವೇತನ ಶ್ರೇಣಿ ಅರವತ್ತೇಳು ಸಾವಿರದ ಏಳ್ನೂರರಿಂದ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತ್ಮೂರು ರೂಪಾಯಿ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದು.
ಉದ್ಯೋಗ ಮಾಹಿತಿ ಐದು. ಇಲಾಖೆಯ ಹೆಸರು ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್. ಒಟ್ಟು ಹುದ್ದೆಗಳ ಸಂಖ್ಯೆ ನೂರ ಮೂರು ಹುದ್ದೆಗಳು. ಹುದ್ದೆಗಳ ಹೆಸರು ಜೂನಿಯರ್ ಎಕ್ಸಿಕ್ಯೂಟಿವ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿ ಪಡೆದರೂ ಸಾಕು. ವೇತನ ಶ್ರೇಣಿ ಮೂವತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs explain dot com website ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು. Thank you for watching.